ಪ್ರೀತಿಯ ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಸ್ಕಿಲ್ ಇದ್ರೆ ಮಾತ್ರ ಉದ್ಯೋಗಗಳು ಸಿಗ್ತಾ ಇದ್ದಾವೆ. ನೀವು ಸ್ಕಿಲ್ ಅನ್ನ ಮೊದಲು ಬೆಳೆಸ್ಕೋಬೇಕಾಗುತ್ತೆ. ಸ್ಕಿಲ್ ಬೆಳೆಸ್ಕೊಳ್ಳೋದಕ್ಕೆ ನೀವೇ ಏನಾದ್ರೂ ಖರ್ಚು ಮಾಡ್ಬೇಕಾ ಅಂತ ಹೇಳಿದ್ರೆ ಇಲ್ಲ. ಬಹುತೇಕ ಕಂಪನಿಗಳು ನಿಮ್ಗೆ ಸ್ಕಿಲ್ ಬೆಳೆಸ್ಲಿಕ್ಕೆ ಅಂತೇಳಿ internship ಅನ್ನ ಕರೀತಾ ಇದ್ದಾವೆ ವಿತ್ ಸ್ಟೈಪೆಂಡ್. ನಿಮ್ಗೆ ಸ್ಟೈಪೆಂಡ್ ಜೊತೆನಲ್ಲಿ ಕಲಿಸಿ ನಿಮ್ಗೆ ಉದ್ಯೋಗಗಳು ಸಿಗುವ ಹಾಗೆ ಮಾಡ್ತಕ್ಕಂಥದ್ದೇ ಈ ಒಂದು ಕಂಪನಿಗಳ ಕೆಲಸ. ಆದಿಸಿಂದಾಗಿ ಇವುಗಳ ಬಗ್ಗೆ ನಾನು ಮಾಹಿತಿಯನ್ನ ನಿಮ್ಗಾಗಿ ನೀಡ್ತಾ ಇದ್ದೀನಿ. ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನ್ ಮಾಡ್ತಕ್ಕಂಥ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮಗ್ ಬಂದು ತಕ್ಷಣ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಪ್ರೀತಿ ವೀಕ್ಷಕರೇ, ಒಂದು ರಿಕ್ವೆಸ್ಟ್, ಎಷ್ಟೋ ಮಂದಿ ವಿಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಆ ದಿಸೆಯಿಂದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಆ ಮೂಲಕ ಸಪೋರ್ಟ್ ಮಾಡ್ತೀರಿ. ಪ್ರೀತಿ ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ಎರಡು ವಿಚಾರವನ್ನ ನಿಮ್ ಜೊತೆ ಹಂಚ್ಕೊಳ್ತೇನೆ. ಒಂದು Scholarship ವಿಚಾರ, ಇನ್ನೊಂದು internship ವಿಚಾರ. ಮೊದಲನೇದಾಗಿ Scholarship ನ ನೋಡೋಣ ಬನ್ನಿ. ಮಹೀಂದ್ರಾ ಅಂಡ್ ಮಹೀಂದ್ರಾ ಕಂಪನಿ Scholarship ನ ಕೊಡ್ತಾ ಇದೆ ಯಾರು ಹಿಂದುಳಿದ ವರ್ಗದಲ್ಲಿದ್ದಾರೋ ಅಂಥ ವಿದ್ಯಾರ್ಥಿಗಳಿಗಾಗಿ. ಬಹುತೇಕವಾಗಿ SC, ST, OBC ವಿದ್ಯಾರ್ಥಿಗಳಿಗೆ ಈ ಒಂದು Scholarship ನ ಅನೌನ್ಸ್ ಮಾಡಿದೆ. ಯಾವ ವಿದ್ಯಾರ್ಥಿಗಳು 9ನೇ ತರಗತಿಯಿಂದ 12ನೇ ತರಗತಿವರೆಗೂ ಕೂಡ ಅಭ್ಯಾಸ ಮಾಡ್ತಾ ಇದ್ದಾರೋ ಅಂಥ ವಿದ್ಯಾರ್ಥಿಗಳು ಈ Scholarship ಗೆ ಅಪ್ಲೈ ಮಾಡ್ಬೋದು. ನೀವು ಅಪ್ಲೈ ಮಾಡುವಂತ ಸಂದರ್ಭದಲ್ಲಿ ಒಂದು ಎಲಿಜಿಬಿಲಿಟಿಯನ್ನು ಅವ್ರು ಕೇಳ್ತಾರೆ. ಅದೇನಪ್ಪಾ ಅಂತ ಹೇಳಿದ್ರೆ, ನೀವು ಏನು ಸ್ಟಡಿ ಮಾಡ್ತಾ ಇದ್ದೀರೋ ಅದರ ಹಿಂದಿನ ವರ್ಷದ ಮಾರ್ಕ್ಸ್ ಕಾರ್ಡ್ ಅಲ್ಲಿ 50% ಮಾರ್ಕ್ಸ್ ಅನ್ನ ನೀವು ತೆಗೆದಿರ್ಬೇಕಾಗತ್ತೆ. ಜೊತೆಗೆ ನಿಮ್ಮ ವಾರ್ಷಿಕ ಆದಾಯ 4 ಲಕ್ಷ ರುಗಳು ಅಥವಾ ಅದಕ್ಕಿಂತ ಕಡಿಮೆ ಇರಬೇಕು. 4 ಲಕ್ಷಕ್ಕಿಂತ ಹೆಚ್ಚು ಇದ್ರೆ ನಿಮ್ಗೆ Scholarship ಸಿಗೋದಿಲ್ಲ. ಈ ಒಂದು Scholarship ನ SC, ST, OBC ವಿದ್ಯಾರ್ಥಿಗಳಿಗಾಗಿ ಮೀಸಲು ಮಾಡಿದ್ದೀವಿ, ಕೊಡ್ತಾ ಇದ್ದೀವಿ, ಆದ್ಯತೆನೂ ಕೂಡ ಅವರಿಗೆ ಕೊಡೋದು ಎಂಬುದಾಗಿ ಹೇಳ್ತಾ ಇದೆ. ಜೊತೆಗೆ ಒಂದು ಕಂಡೀಷನ್ ಹಾಕಿದೆ, ಯಾರು ಬಡ್ಡಿ ಫಾರ್ ಸ್ಟಡಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೋ, ಜೊತೆಗೆ ಮಹೀಂದ್ರಾ ಅಂಡ್ ಮಹೀಂದ್ರಾ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಾರೋ ಅಂಥವರ ಮಕ್ಕಳಿಗೆ ಈ Scholarship ನ ನಾವು ಕೊಡೋದಿಲ್ಲ ಎಂಬುದಾಗಿ ಹೇಳಿದೆ. ಹಾಗಾದ್ರೆ Scholarship ಗೆ ಆಯ್ಕೆಯಾದಂತ ವಿದ್ಯಾರ್ಥಿಗಳಿಗೆ ಎಷ್ಟು Scholarship ಸಿಗುತ್ತೆ ಅಂತ ನೀವು ಕೇಳೋದಾದ್ರೆ 5,500 ರೂಪಾಯಿಗಳನ್ನ Scholarship ಆಗಿ ಕೊಡ್ತಾ ಇದೆ. ನೀವು ಈ Scholarship ಪಡ್ಕೋಬೇಕು ಅಂತ ಹೇಳಿದ್ರೆ ಆನ್ಲೈನ್ ಅಲ್ಲಿ ಅರ್ಜಿ ಹಾಕ್ಬೇಕು. ನಿಮ್ಗೆ ಈ ಆನ್ಲೈನ್ ಲಿಂಕ್ ಅನ್ನ ವಿಡಿಯೋ ಕೆಳಗಡೆ ಇರ್ತಕ್ಕಂಥ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ನೀವು ಅಲ್ಲಿ ಕ್ಲಿಕ್ ಮಾಡುವ ಮೂಲಕ ನೇರವಾಗಿ ವೆಬ್ಸೈಟ್ಗೆ ಹೋಗಿ ಆನ್ಲೈನ್ ಅರ್ಜಿಯನ್ನ ಹಾಕ್ಬೋದು. ಅರ್ಜಿ ಹಾಕ್ಲಿಕ್ಕೆ ಕೊನೆಯ ದಿನಾಂಕವನ್ನ ಹೇಳ್ತಾರೆ 15/11/2025. ಪ್ರೀತಿ ವೀಕ್ಷಕರೇ, ಅಲ್ಲಿವರೆಗೆ ಕಾಯ್ಬೇಡಿ, ಆದಷ್ಟು ಬೇಗ ಅಪ್ಲಿಕೇಶನ್ ಹಾಕಿ. ಈಗ internship ಬಗ್ಗೆ ನೋಡೋಣ. ಈ internship ಅನ್ನ ಎರಡು ಕಂಪ್ನಿಗಳು ಕರೆದಿವೆ.
ಮೊದಲನೇ ಕಂಪನಿ, ಈ ಸಂಸ್ಥೆಯು ಜೂನಿಯರ್ ಆರ್ಕಿಟೆಕ್ಟ್ಗಾಗಿ internship ಅನ್ನ ಕಾಲ್ ಮಾಡಿದೆ. ಯಾರು ಆಟೋ ಕ್ಯಾಡ್, ಫಿಗ್ಮಾ ಮತ್ತು MS Excel ಈ ನಾಲೆಡ್ಜ್ ಅನ್ನ ಹೊಂದಿದಾರೋ ಅಂತಹ ವಿದ್ಯಾರ್ಥಿಗಳು ಈ ಒಂದು ಇಂಟರ್ನ್ಶಿಪ್ಗಾಗಿ ಅರ್ಜಿಯನ್ನ ಹಾಕ್ಬೋದು. ಆ ನಂತರದಲ್ಲಿ ಆರ್ಕಿಟೆಕ್ಟ್ ಗಳಿಗೆ ಬೇಕಾದಂತಹ ಕೌಶಲ್ಯವನ್ನ ಅದು ಕಲ್ಸ್ಕೊಡ್ತಾ ಹೋಗುತ್ತೆ. ನಿಮ್ಮನ್ನ ಒಂದು ಎಕ್ಸ್ಪರ್ಟ್ ವಿದ್ಯಾರ್ಥಿಯಾಗಿ ಹೊರತರುತ್ತೆ. ಆ ನಂತರದಲ್ಲಿ ಉದ್ಯೋಗಗಳನ್ನ ತೆಗೆದುಕೊಳ್ಳೋದಕ್ಕೆ ಈಸಿ ಆಗುತ್ತೆ. ನಿಮ್ಗೆ ಇದರಲ್ಲಿ ಸ್ಟೈಪೆಂಡ್ ಎಷ್ಟು ಸಿಗುತ್ತೆ ಅಂತಕ್ಕಂಥದನ್ನು ನೋಡೋದಾದ್ರೆ ತಿಂಗಳಿಗೆ 15,000 ರೂಗಳನ್ನ ಸ್ಟೈಪೆಂಡ್ ಆಗಿ ಕೊಡ್ತಾರೆ. ಇನ್ನು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಅಂತ ಹೇಳಿದ್ರೆ ಇದೇ ತಿಂಗಳು ಅಂದ್ರೆ ನವೆಂಬರ್ 26, 2025 ಕೊನೆಯ ದಿನವಾಗಿರುತ್ತೆ. ಆದಷ್ಟು ಬೇಗ ಅರ್ಜಿಯನ್ನ ಹಾಕಿ. ಇನ್ನು ಎರಡನೇ ಸಂಸ್ಥೆ ಬ್ರಾಂಡ್ ಶಾರ್ಕ್ ಸಂಸ್ಥೆಯು ಡಿಜಿಟಲ್ ಮಾರ್ಕೆಟಿಂಗ್ ಆಗಿ internship ಅನ್ನ ಕಾಲ್ ಮಾಡಿದೆ. ಇದರಲ್ಲಿ ವಿದ್ಯಾರ್ಥಿಗಳು ಡಿಜಿಟಲ್ ಮಾರ್ಕೆಟಿಂಗ್, ಫೇಸ್ಬುಕ್ ಜಾಹೀರಾತು, Facebook marketing, Google AdWords, Instagram marketing, performance marketing, search engine marketing, search engine optimisation ಮತ್ತು ಸೋಷಿಯಲ್ ಮೀಡಿಯಾ ಮಾರ್ಕೆಟಿಂಗ್ ನಲ್ಲಿ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆಯೋ, ಒಂದಷ್ಟು ನಾಲೆಡ್ಜ್ ಇದೆಯೋ ಅಂತಹ ವಿದ್ಯಾರ್ಥಿಗಳು ಈ ಇಂಟರ್ನ್ಶಿಪ್ಗೆ ಅಪ್ಲೈ ಮಾಡಬಹುದು. ಅಲ್ಲಿ ಇನ್ನೊಂದಷ್ಟು ಕಲಿಕೆಯನ್ನ ಪ್ರಾಯೋಗಿಕವಾಗಿ ನಿಮ್ಗೆ ಕಲಿಸಿ ಈ ಒಂದು internship ನಲ್ಲಿ ನಿಮ್ಗೆ ಸಕ್ಸಸ್ ಆಗಿ ಕಲಿಸಿ ಹೊರಗಡೆ ಉದ್ಯೋಗಕ್ಕೆ ಹೆಲ್ಪ್ ಮಾಡ್ತಾರೆ ಅಥವಾ ಇವರೇ ಉದ್ಯೋಗಗಳನ್ನ ಕೊಡಿಸ್ತಾರೆ. ಇವರು ತಿಂಗಳಿಗೆ 10,000 ಸ್ಟೈಪೆಂಡ್ ಅನ್ನ ನೀಡ್ತಾ ಇದ್ದಾರೆ. ಇದಕ್ಕೂ ಕೂಡ ನೀವು ಅರ್ಜಿ ಹಾಕಲು ನವೆಂಬರ್ 26, 2025 ಕೊನೆಯ ದಿನವಾಗಿದೆ. ಹೆಚ್ಚು ದಿನ ವೆಯ್ಟ್ ಮಾಡಬೇಡಿ, ಆದಷ್ಟು ಬೇಗ ಅಪ್ಲಿಕೇಶನ್ ಹಾಕಿ. ಪ್ರೀತಿ ವೀಕ್ಷಕರೇ, ಈ ಎರಡು ಕೂಡ ಆನ್ಲೈನ್ ನಲ್ಲಿ ಅರ್ಜಿ ಹಾಕುವ ಒಂದು ವ್ಯವಸ್ಥೆಯನ್ನ ಹೊಂದಿರೋದ್ರಿಂದ ಈ ಆನ್ಲೈನ್ ಲಿಂಕ್ ನ ನಾನು ವಿಡಿಯೋ ಕೆಳಗಡೆ ಇರ್ತಕ್ಕಂಥ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಡ್ತೀನಿ. ನೀವು ಎರಡಕ್ಕೂ ಕೂಡ ಅಪ್ಲೈ ಮಾಡಬಹುದು. ಯಾರ್ಯಾರಿಗೆ ಯಾವ ಫೀಲ್ಡ್ ಅಲ್ಲಿ ಇಂಟ್ರೆಸ್ಟ್ ಇದೆಯೋ ಆಯಾಯ ಫೀಲ್ಡ್ ಅಲ್ಲಿ internship ಅನ್ನ ತೆಗೆದುಕೊಳ್ಳಿ. ಯಾಕಂತ ಹೇಳಿದ್ರೆ ನಿಮ್ಗೆ ಇಂಟ್ರೆಸ್ಟ್ ಇಲ್ಲ, ಆ ಒಂದು ಫೀಲ್ಡ್ ಅಲ್ಲಿ ನಿಮ್ಗೆ ಸ್ವಲ್ಪವೂ ನಾಲೆಡ್ಜ್ ಇಲ್ಲ ಅಂತ ಹೇಳಿದ್ರೆ ಹೊಸದಾಗಿ ಕಲಿಯೋದು ಕಷ್ಟ ಆಗುತ್ತೆ. ಜೊತೆಗೆ ಇವ್ರು ಹೇಳಿದ್ದಾರೆ, ಅಲ್ಪ ಸ್ವಲ್ಪ ನಾಲೆಡ್ಜ್ ನಿಮ್ಗೆ ಇರಬೇಕು, ಆ ನಂತರದಲ್ಲಿ ನಾವು internship ಅನ್ನ ಕೊಡ್ತೀವಿ, ನಿಮ್ಮನ್ನ ಥರು ವಿದ್ಯಾರ್ಥಿಗಳಾಗಿ ಮಾಡ್ತೀವಿ ಎಂಬುದಾಗಿ ಹೇಳಿದ್ದಾರೆ. ಆ ದಿಸೆಯಿಂದಾಗಿ ನಿಮ್ಗೆ ಯಾವ ಫೀಲ್ಡ್ ಅಲ್ಲಿ ಇಂಟ್ರೆಸ್ಟ್ ಇದೆಯೋ, ಆರ್ಕಿಟೆಕ್ಟ್ ಫೀಲ್ಡ್ ಅಲ್ಲಿ ಇಂಟ್ರೆಸ್ಟ್ ಇದ್ರೆ ಆರ್ಕಿಟೆಕ್ಟ್ ಇಂಟರ್ನ್ಶಿಪ್ಗೆ ಅಪ್ಲೈ ಮಾಡಿ, ಮಾರ್ಕೆಟಿಂಗ್ ಫೀಲ್ಡ್ ಅಲ್ಲಿ ಇಂಟ್ರೆಸ್ಟ್ ಇದ್ರೆ ಈ ಮಾರ್ಕೆಟಿಂಗ್ ಬಗ್ಗೆ ಅಪ್ಲೈ ಮಾಡಿ. ಈ ಎರಡೂ ಕೂಡ ಯಾರ್ಯಾರಿಗೆ ಯಾವ್ದು ಅಪ್ಲೈ ಆಗುತ್ತೆ ಅದನ್ನ ನೋಡ್ಕೊಂಡು ಅಪ್ಲೈ ಮಾಡಿ, ಪ್ರಾಯೋಗಿಕವಾಗಿ ಕಲೀರಿ, ಸಕ್ಸಸ್ ಆಗಿ. ಪ್ರೀತಿ ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಸ್ಕಿಲ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಮಿಸ್ ಮಾಡ್ದೇನೆ ವಿತ್ ಸ್ಟೈಪಂಡು ನೀವು ಸ್ಕಿಲ್ ಅನ್ನ ಡೆವಲಪ್ ಮಾಡ್ಕೋಬಹುದು. ಆ ದಿಸೆಯಿಂದಾಗಿ.
ಈ ಎರಡೂ ಲಿಂಕ್ ಅನ್ನ ಬಳಸ್ಕೊಂಡು ಅಪ್ಲೈ ಮಾಡಿ. ಜೊತೆಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಎಷ್ಟೋ ವಿದ್ಯಾರ್ಥಿಗಳಿಗೆ ಬೇಕಾಗುತ್ತೆ ಶೇರ್ ಮಾಡಿ. ಏನಾದ್ರೂ ಕೇಳಬೇಕು ಹೇಳ್ಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಮಾಡಿ. ಜೊತೆಗೆ ಅಪ್ಲಿಕೇಶನ್ ಬಗ್ಗೆನೂ ಏನು ಡೀಟೇಲ್ಸ್ ಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ಇನ್ಫಾರ್ಮೇಶನ್ ಆಗಿತ್ತು. ಮತ್ತೊಂದು ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.